ಕೋಲಾರದಲ್ಲಿ ಮತ್ತೊಂದು ಗೃಹ ಬಂಧನ ಪ್ರಕರಣ ಬಿಡುಗಡೆಯಾಗಿದೆ. ಎಸ್, ಬರೋಬ್ಬರಿ ಈತ 4 ವರ್ಷಗಳಿಂದ ಗೃಹ ಬಂಧನದಲ್ಲಿದ್ದ. ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆ ಗ್ರಾಮದಲ್ಲಿ ಗೃಹ ಬಂಧನದಲ್ಲಿದ್ದಂತಹ ವ್ಯಕ್ತಿಗೆ ಕೊನೆಗೂ ಬಿಡುಗಡೆ ಸಿಕ್ಕಿದೆ. ಮಾನಸಿಕ ಅಸ್ವಸ್ಥ ಅಂತ ಹೇಳಿ 4 ವರ್ಷಗಳಿಂದ ಈತನನ್ನ ಗೃಹ ಬಂಧನದಲ್ಲಿ ಇಡಲಾಗಿತ್ತು. 40 ವರ್ಷದ ಶ್ರೀನಾಥ್ ಎಂಬ ವ್ಯಕ್ತಿಯ ಗೃಹ ಬಂಧನ ಸದ್ಯಕ್ಕೀಗ ಬಿಡುಗಡೆಗೊಂಡಿದೆ. ತಹಶೀಲ್ದಾರ್ ರಶ್ಮಿ, ಪಿಎಸ್ಐ ಸುನೀಲ್ ನೇತೃತ್ವದಲ್ಲಿ ನಡೆದಿರುವಂತಹ ಕಾರ್ಯಾಚರಣೆ ಇದು. ಸದ್ಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಆತನಿಗೆ ಚಿಕಿತ್ಸೆಯನ್ನ ಕೊಡಿಸಿ ನಿರಾಶ್ರಿತರ ಕೇಂದ್ರದಲ್ಲಿ ಆತ ಈಗ ಆಶ್ರಯವನ್ನ ಪಡೆದುಕೊಳ್ತಿದ್ದಾರೆ. ಗ್ರಾಮಸ್ಥರ ದೂರಿನ ಮೇರೆಗೆ ಗೃಹ ಬಂಧನದಲ್ಲಿದ್ದಂತಹ ವ್ಯಕ್ತಿಗೆ ಕೊನೆಗೂ ಮುಕ್ತಿ ಸಿಕ್ಕಂತಾಯ್ತು. ಬೂದಿಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಶ್ರೀನಾಥ್ ಸೋದರ ಮಂಜುನಾಥ್ ಎಂಬುವವರಿಂದ ಗೃಹ ಬಂಧನ ಮಾಡಲಾಗಿತ್ತಂತೆ. ಶ್ರೀನಾಥ್ ಬರೋಬ್ಬರಿ 4 ವರ್ಷಗಳಿಂದ ಗೃಹ ಬಂಧನದಲ್ಲಿದ್ರು. ಈಗ ಸದ್ಯ ಅವರಿಗೆ ಮುಕ್ತಿ ಸಿಕ್ಕಿದೆ.
ನಮ್ಮ ಪರಿಸ್ಥಿತಿ ಇಲ್ಲ ಮೇಡಮ್.
ಅಲ್ಲಿ ನಿರಾಶ್ರಿತರ ಪರಿಹಾರ ಕೇಂದ್ರ ಇದೆಯಲ್ಲ.
ಇವಾಗ ಕೇಳಿದ್ವಿ ಮೇಡಮ್, ಅಲ್ಲಿ ಕೇಳಿದ್ರೆ ಯಾರಾದರೂ ಇರೋರ್ನ ಕರ್ಕೊ ಸೇರ್ಸ್ಕೊಳ್ಳಲ್ಲ ಮೇಡಮ್.
ಹಾಂ.
ಮನೆಯವ್ರು ಯಾರಾದ್ರೂ ಇದ್ರಾಗನ ಅಲ್ಲಿ ಸೇರ್ಸ್ಕೊಳ್ಳಲ್ಲ ಅಂತ ಅಲ್ಲಿಗೂ ಹೋಗಿದ್ದು ಮೇಡಮ್.
ಹ್ಞೂ, ಏನಾಗಿದೆ ಅವ್ರಿಗೆ?
ಅದು ಮೆಂಟ್ಲ್ ಶಾಕ್ ಕೊಟ್ಬಿಟ್ಟಿತ್ತು ಮೇಡಮ್.
ಮೆಂಟ್ಲಿ ಶಾಕು.
ಹ್ಞೂ.
ಯಾವುದಿದು ಹೊಸ ಮೆಂಟ್ಲಿ ಶಾಕ್?
ಅಲ್ಲ ಮೇಡಮ್, ಏನಂದರೆ ಅದು ಮಾತಾಡೋದು.
ఏ వాడు చదివేది చెప్పురా, బాగా చదివేసి.
ಎಲ್ಲ ಓದಿದ್ದೆ madam, second PUC first rank.
ಹ್ಞೂ.
ಅವಾಗಿಂದ ಒಂದು ಸುಮಾರು ಒಂದು 25 ವರ್ಷದಿಂದ ಹಿಂಗಾಗ್ಬಿಟ್ಟಿದೆ ಮೇಡಮ್.
ಹ್ಞೂ. ಹ್ಞೂ, ನೀವೆಲ್ಲೂ ತೋರಿಸಿಲ್ವಾ?
ತೋರಿಸಿದ್ ಮೇಡಮ್.
ಹ್ಞೂ.
ಇದ್ರಲ್ಲಿ ತೋರಿಸಿದ್ವಿ, ಬೆಂಗಳೂರಲ್ಲಿ ತೋರಿಸಿದ್ವಿ. ನಮ್ಮ ತಂದೆ ಅವರಿದ್ರು.
ಹ್ಞೂ.
ಅವಾಗ ತೋರಿಸಿದ್ವಿ. ಅವಾಗ ಬೆನಿಫಿಟ್ ಏನಾಗಿಲ್ಲ.
ಹ್ಞೂ.
ಆಮೇಲೆ ಕೋಲಾರಲ್ಲಿ ರೆಡ್ಡಿಸ್ ಅಂತಿದ್ದಾರೆ, ಅಲ್ಲಿ ತೋರಿಸಿದ್ವಿ.
ಹ್ಞೂ. ಹ್ಞೂ. ಸರ್, ನಮಸ್ತೆ ಸರ್.
ಮಾಡ್ತೀವಿ ಮೇಡಮ್.
ಹಾಂ.
టాయిలెట్ ಒಳಗೇನಾ?
ಟಾಯ್ಲೆಟ್ ಒಂದು ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.